ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇವಾಗ ಬಂದು ಮಧ್ಯಾಹ್ನ ಆಗಿದೆ ಫ್ರೆಂಡ್ಸ್. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಹಾಂ ಫ್ರೆಂಡ್ಸ್, ಒಂದು ಏಯ್ಟೀನ್ ಡೇಸ್ ಆಯಿತು ನಾನು ವ್ಲಾಗ್ನೇ ಮಾಡಿಲ್ಲ. ಯಾಕಂದರೆ ಡೆಲಿವರಿ ಆಫ್ಟರ್ ಸಿ ಸೆಕ್ಷನ್ ಆಗೋದು ಪರಿಸ್ಥಿತಿ ಯಾವ ಥರ ಇರುತ್ತೆ ಅಂತ ನಿಮಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ಕಂಟಿನ್ಯೂ ವ್ಲಾಗ್ನ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ವಿಡಿಯೋ ಇದ್ರೂ ನನಗೆ ಎಡಿಟ್ ಮಾಡಿ ಹಾಕೋಕ್ಕಾಗಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಇನ್ಮೇಲಿಂದ ವ್ಲಾಗ್ನ ಕಂಟಿನ್ಯೂ ಆಗಿ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ಪಾಪು ಮಲ್ಕೊಂಡಿದ್ದಾನೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ನಾಷ್ಟ ಮಾಡಿ, ಮಧ್ಯಾಹ್ನ ಇನ್ನೂ ಊಟ ಇಲ್ಲ ಫ್ರೆಂಡ್ಸ್, ಮಾಡಬೇಕು. ಇವಾಗ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಬಿಸಿನೀರು ಕಾಯ್ದಾಗ ಕುಡಿಬೇಕು. ನನ್ನ ಮಗ ಅಂತೂ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡತನ ನನ್ನ ದೊಡ್ಡ ಮಗ. ಸೊ ಕುಂತಲ್ಲಿ ಕೂಡಲೆಗೆನ ನಿಂತಲ್ಲಿ ನಿಲ್ಲಲೆಗೆನ. ಸೊ ಸಿಕ್ಕಾಪಟ್ಟೆ ಬಿಸಿಲೈತಿ, ಆದ್ರೂ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಇವಾಗ ಬಂದೇ ಬಿಟ್ಟ ಫ್ರೆಂಡ್ಸ್. ಏನು ಹಾಯ್ ಮಾಡ್ತಾನ ಏನು? ಸೊ ಸಿ ಸೆಕ್ಷನ್ ಆದಾಗ ಸ್ವಲ್ಪ ಮೊದ್ಲೇನೆ ವೀಕ್ ಇದ್ದೆ ಫ್ರೆಂಡ್ಸ್, ಇವಾಗ ಸಿಕ್ಕಾಪಟ್ಟೆ ವೀಕ್ ಆಗಿದ್ದೀನಿ. ಅನ್ಕೋಬೇಡಿ ಯಾರು ಏನು ಕಿವಿಯಲ್ಲಿ ಹಾಕೊಂಡಿಲ್ಲ ಹಂಗಂತ. ಆ್ಯಕ್ಚುಲಿ ನಾ ಬೊಟ್ಟು ಕೂಡ ಹಚ್ಕೋಬಾರ್ದು ಅಂತ ಮಾಡಿದ್ದೆ, ವಿಡಿಯೋಗೋಸ್ಕರ ಹಚ್ಕೊಂಡೆ. ಯಾಕಂತಂದ್ರೆ ಸೊ ನಾವು ತೊಟ್ಲೆ ಹಾಕುತ್ತಾರೆ ಹಾಕುವರೆಗೂ ಮೈಲಿಗೆ ಅಂತ ಇರುತ್ತಲ್ಲ ಫ್ರೆಂಡ್ಸ್, ಎಲ್ಲಾನು ಕ್ಲೀನ್ ಆಗೇವಿ, ಕ್ಲೀನ್ ಮಾಡ್ಕೊಂಡೇವಿ, ಎಲ್ಲಾನು ಕ್ಲೀನ್ ಮಾಡ್ಕೊಂಡೇವಿ. ಆದ್ರೂ ಕೂಡ ತೊಟ್ಟಲೆ ಹಾಕುತ್ತಾನ. ಇವನೇನು ಹಚ್ಕೋಬಾರ್ದಂತ ನನ್ನ ಅನಿಸಿಕೆ ಫ್ರೆಂಡ್ಸ್. ಸೊ ಹಾಗಾಗಿ ಇದು ಮಂಗಳಸೂತ್ರ ಇದೆಯಲ್ಲ ಫ್ರೆಂಡ್ಸ್, ಇದನ್ನು ಕೂಡ ತೆಗೆದು ಬೇರೆನ ಪೊಣಿಸ್ಕೋಬೇಕು. ಆ್ಯಕ್ಚುಲಿ ಡೆಲಿವರಿ ಆದ ತಕ್ಷಣ ಇದನ್ನ ಹಾಕೋಬಾರ್ದು. ಸೊ ನಾನು ಹಾಕೊಂಡಿದ್ದೀನಿ. ಏ ಹಾ ನೋಡಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಕಾಟ ಕೊಡ್ತಾನೆ ಇವನು. ಇಲ್ಲಿ ಪಾಪು ಮಲ್ಕೊಂಡಿದೆ. ಈ ಕೆಳಗೆ ಪಾಪ ಪಾಪ ತಮ್ಮ ಏನ್ರ ಮಾಡಿ. ನೋಡಿ ಟಿಕ್ಲಿ ಹಚ್ಕೊಳಕ ಅವ್ನ ನಾಟಕ. ಸೊ ಇವನು ನೈಟ್ ಎಲ್ಲ ಎಬ್ಬಿಸ್ತಾನೆ ಫ್ರೆಂಡ್ಸ್. ಇವಾಗ ಮಲ್ಕೊಂಡಿದ್ದಾನೆ. ಸೊ ನಾನು ಎಷ್ಟು ಒಂದ್ಸಲ ಹಾಕಿದ್ರು ಅವ್ನು ಹೋಳ್ ಮೇಲೇನೆ ಮಲ್ಕೋತಾನೆ ಫ್ರೆಂಡ್ಸ್, ಏನು ಮಾಡಕ್ ಆಗಲ್ಲ. ಇಡೋದನ್ ಕಿತ್ಬೇಡ.
ಸಿಕ್ಕಾಪಟ್ಟೆ ಕಾಟ ಕೊಡ್ತಾನೆ ಫ್ರೆಂಡ್ಸ್. ಇವನು ಅಷ್ಟೇ ಅದಾನ, ಇವನು ಅಷ್ಟೇ ಅದಾನ. ಈಗ ಇವತ್ತಿನ ವ್ಲಾಗ್ ಯಾವ ಥರ ಇರ್ತಂತೆ ನಿಮ್ಮೊಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಕೈಲಿ ಆದಷ್ಟು ವಿಡಿಯೋನ ಮಾಡೋಕೆ ಟ್ರೈ ಮಾಡ್ತೀನಿ, ಯಾಕಂದ್ರೆ ಕಂಟಿನ್ಯೂ ವಿಡಿಯೋಸ್ ಹಾಕಬೇಕು. ಕಂಟಿನ್ಯೂ ವಿಡಿಯೋಸ್ ಇಲ್ಲಾರ್ದೇನೆ ನಮಗೆ ಸಕ್ಸಸ್ ಬೇಕಂದ್ರೆ ಆಗೋದಿಲ್ಲ ಫ್ರೆಂಡ್ಸ್. ಪಾಪನ ಮೇಲೆ ಕುತ್ತಿ ಹಾ ತೆಳಗಿಳೀನಿ, ಆ ಕಡೆ ಈ ಕಡೆ ತಿರುಗಾಡ್ ಬಂದು ಪಾಪನ ಕಡೆ ಹೋಗ್ಬಾರ್ದು. ಸೊ ಹಾಗಾಗಿ ನಮ್ಮದು ಶ್ರಮ ಬೇಕು ಫ್ರೆಂಡ್ಸ್. ಹಾಕಕ್ಕೆ ಟ್ರೈ ಮಾಡ್ತೀನಿ ನಾನು, ಆದರೆ ಎರಡು ಮಕ್ಕಳು ತೊಗೊಂಡು ಮಾಡೋಕ್ಕಾಗಲ್ಲ. ಸೊ ಇನ್ಮೇಲಿಂತ್ರ ನಂದು ಬಾಣಂತಿ ರೂಟೀನ್ ಯಾವ ಥರ ಇರುತ್ತೆ, ಏನೇನು ಫುಡ್ ತೊಗೋತಿದ್ದೀನಿ ಎಲ್ಲನೂ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ನನ್ನ ಮಗನ್ನ ಯಾವ ಥರ ಕೇರ್ ಮಾಡ್ತೀವಿ, ಯಾವ ಥರ ಇಬ್ಬರನ್ನ ಹ್ಯಾಂಡಲ್ ಮಾಡಿಕೊಂಡು ಮನೆ ನೋಡ್ಕೋತೀವಿ, ಇದನ್ನೆಲ್ಲ ನಿಮ್ಮೊಂದಿಗೆ ಲಾಗ್ ಬರುತ್ತೆ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೋತ್ಸಾಹ ನನಗೆ ಬೇಕೇ ಬೇಕು. Please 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 support ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಬಿಸಿನೀರನ್ನ ಕುಡಿತಾ ಇದ್ದೀನಿ. ಸೊ ಇಷ್ಟೇ ಇಷ್ಟು ಕುಡಿಬೇಕು ಫ್ರೆಂಡ್ಸ್. ಆ ಥರ ಬಾಯ್ ಬೇಬಿ ಆಯ್ತಂದ್ರೆ ಜಾಸ್ತಿ ನೀರು ಕುಡಿಬಾರ್ದು ಅಂತಾರೆ. ಆದ್ರೂ ನಾನು ಕೇಳಲ್ಲ, ಸ್ವಲ್ಪ ಜಾಸ್ತಿ ನೀರು ಕುಡಿತೀನಿ. ಅವ್ರಿಗೇನೋ ಹೊಟ್ಟೆ ಪ್ರಾಬ್ಲಮ್, ಏ ಸ್ವಲ್ಪ ಹೊಟ್ಟೆ ಉಬ್ತದಂತ ಹೇಳ್ತಾರೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಬಿಸಿಲು, ಸಿ ಸೆಕ್ಷನ್, ಆಪರೇಷನ್ನು, ಮತ್ತು ಏನಂತಾರೆ ಹೀಟಿನ ಇಂಜೆಕ್ಷನ್ಸ್, ಸಲೈ ಇಂಜೆಕ್ಷನ್, ಆಮೇಲೆ ಗುಳಿಗೆ ಇದೆಲ್ಲ ತೊಗೊಂಡು ಸಿಕ್ಕಾಪಟ್ಟೆ ಹೀಟ್ ಆಗಿಬಿಟ್ಟೈತೆ ಫ್ರೆಂಡ್ಸ್. ನೀರು ಕುಡಿಬೇಕು ಅನಿಸುತ್ತೆ, ಆದರೂ ಇಷ್ಟೇ ಇಷ್ಟು ನೀರು ಕುಡಿಬೇಕು. ಈ ಬೇಸಿಗೆ ಒಳಗೆ ನಿಜವಾಗ್ಲೂ ಹೇಳ್ತೀನಿ, ಡೆಲಿವರಿ ಆಗಬಾರ್ದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನನ್ನ ಟಿಕ್ಲಿ ತೆಗೆದ ಅವನು ಈ ಥರ ಹಿಂಸೆ ಕೊಡ್ತಾನೆ. ಸೊ ಇವಾಗ ನೀರು ಕುಡಿ ಬನ್ನಿ ಫ್ರೆಂಡ್ಸ್, ಸುಡ್ತಾ ಇದೆ, ಬಿಸಿನೀರೇ ಕುಡಿಬೇಕು. ಸೊ ಯಪ್ಪಾ ಸಾಕು ಸಾಕಾಗಿಬಿಟ್ಟೈತಿ. ಯಾವಾಗ ನನ್ನ ಮಗನಿಗೆ ಮೂರು ತಿಂಗಳು ಕಂಪ್ಲೀಟ್ ಆಗ್ತದ ಅನ್ಕೊಂಡಿದ್ದು. ಇದು ಫ್ರೆಂಡ್ಸ್ ಅರಿಶಿನ ಹಚ್ಕೊಂಡಿದ್ದೀನಿ, ನನಗೆ ಹೀಟ್ ಇರೋದ್ ಸಲ ಒಂದು ಅರಿಶಿನ ಆಗಿ ಬಂದಿಲ್ಲ. ಯಾವ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ಡೆಲಿವರಿ ಆದ ತಕ್ಷಣ ಅರಿಶಿನ ಮತ್ತು ಹಾಲಿ ಹಾ ಸಾರಿ ಅರಿಶಿನ ಎಣ್ಣೆ ಮಿಕ್ಸ್ ಮಾಡಿ ಹಚ್ತಾರೆ ಫ್ರೆಂಡ್ಸ್. ಅದು ನನ್ನ ಸ್ಕಿನ್ನಿಗೆ ಆಗಿಲ್ಲ, ಗೊತ್ತಿಲ್ಲ ನನಗೂ. ಏ ಕರೆಕ್ಟ್ ಬಾಯ್ಗಡೆ ಕಿತಾಪತಿ ಕಿತಾಪತಿ ಮಾಡ್ತಾನೆ ಫ್ರೆಂಡ್ಸ್, ಒಟ್ಟ ಸುಮ್ಮನಿರಲ್ಲ.
ತಂಪು ಏನಾದರೂ ಕುಡಿಬೇಕನ್ಸುತ್ತೆ ಫ್ರೆಂಡ್ಸ್. ಸಿಚುವೇಶನ್ ಏನು ಮಾಡೋಕ್ಕಾಗಲ್ಲ. ಸೊ ಹೀಟ್ ಇರೋದ್ರಿಂದ ಫ್ಯಾನ್ ಹಚ್ಚಿದೆ, ಸಾರಿ ಧಗಿ ಇರೋದ್ರಿಂದ ಫ್ಯಾನ್ ಹಾಕೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಫ್ಯಾನ್ ಹಚ್ಕೋಬಾರ್ದು ಬಾಣಂತಿಯವರು, ಮುಂದೆ ಪ್ರಾಬ್ಲಮ್ ಆಗುತ್ತೋ ಅಂತ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನನ್ನ ಮಗ ಒಂದು ಕ್ಷಣನೂ ಫ್ಯಾನ್ ಇರಲಿಲ್ಲ ಅಂದ್ರೆ ಅಷ್ಟೇ ಅದಾನಂದ್ರು ಎದ್ದು ಬಿಡ್ತಾನೆ. ಏ ಬಾಯ್ ಕಡೆ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ನಿಮ್ಮ ಜೊತೆ ಮಾತಾಡತ್ತೀನಿ ನೀರು ಕುಡ್ಕೋತ. ಅಲ್ಲಿ ಹೋಗಿ ಫ್ಯಾನ್ ಬಟನ್ ಆನ್ ಮಾಡೋದು ಆಫ್ ಮಾಡೋದು ಮಾಡತ್ತಿದ್ದ. ಸೊ ಹಾಗಾಗಿ ಕಟ್ ಮಾಡಿದೆ ಫ್ರೆಂಡ್ಸ್. ಇವಾಗ ಅವನಿಗೆ ನಮ್ಮ ಮಮ್ಮಿ ಬಲ್ಲಿ ಕಳ್ಸೀನಿ. ನಮ್ಮ ಮಮ್ಮಿಯವ್ರಲ್ಲಿ ಪಾರ್ಕ್ ಕೆಳಗೆ ಮಲ್ಕೊಂಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಒಂದು ಕ್ಷಣ ಇರಲ್ಲ ಅವರು, ಅಡ್ಗೆ ಮಾಡಿ ಕೆಲಸ ಮಾಡಿ ಹೋಗ್ಬಿಡ್ತಾರ. ನಮ್ದು ನಿರ್ವಾಹ ಇಲ್ಲ ಫ್ರೆಂಡ್ಸ್, ಹೊರಗೆ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಇಷ್ಟೊತ್ತನ ತಲೆ ಕಟ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ಹೀಟ್, ಸಾರಿ ಹೀಟ್ ಆಗೋ ಸಲಿಂದ ತೆಗೆದೆ. ನನ್ನ ಮಗ ಮಲ್ಕೊಂಡಾನ ಫ್ರೆಂಡ್ಸ್. ಮಧ್ಯಾಹ್ನ ಮಲ್ಕೋತಾನ, ನೈಟ್ ಎಬ್ಬಿಸಿ ಕೂಡಿಸ್ತಾನ. ಯಪ್ಪಾ ಜೀವನ.
ಸೊ ಫ್ರೆಂಡ್ಸ್, ನಮ್ಮ ಮಮ್ಮಿ ಮಧ್ಯಾಹ್ನ ಬಂದು ನಂಗೆ ಸ್ವಲ್ಪ ಉಪ್ಪಿಟ್ಟು ಮಾಡಿ ಕೊಡತ್ತಿದ್ರು. ಸೊ ಇವಾಗ ಯಾವುದೇ ಥರದ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಏನು ಕೊಡಲ್ಲ ಫ್ರೆಂಡ್ಸ್. ಸಿಂಪಲ್ ಬೆಳ್ಳುಳ್ಳಿ ಹಾಕಿ ಉಪ್ಪಿಟ್ಟು ಮಾಡಿಕೊಡ್ತಾರೆ. ಸೊ ತಿನ್ನಬೇಕು ಫ್ರೆಂಡ್ಸ್. ಇದೇ ಥರ ಸ್ವಲ್ಪ ಅಳ್ಕನೆ ಅಳ್ಕಗೆ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಡೆಲಿವರಿ ಆದವ್ರಿಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಇರುತ್ತಲ್ಲ, ಸೊ ಹಾಗಾಗಿ ಫುಲ್ ರಾಡಿಗತ್ಲೆ ಅಂದರೆ ಮೆತ್ತಗೆ ಕುದಿಸಿ ಈ ಥರ ಉಪ್ಪಿಟ್ಟನ್ನ ಮಾಡಿಕೊಡ್ತಾರೆ ಫ್ರೆಂಡ್ಸ್. ನಾನು ಮಧ್ಯಾಹ್ನ ಉಪ್ಪಿಟ್ಟನ್ನ ತಿಂದೆ, ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ನಾಷ್ಟ ಮಾಡುವಷ್ಟರಲ್ಲಿ ನನ್ನ ಸಣ್ಣ ಮಗ ಎದ್ದ ಫ್ರೆಂಡ್ಸ್. ಅವನಿಗೆ ಕೈ ರೂಢಿ ಬಿದ್ದುಬಿಟ್ಟೈತಿ ಫ್ರೆಂಡ್ಸ್, ಒಟ್ಟ ತೊಡಿ.